ತಲಕಾಯಲಬೆಟ್ಟದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಶ್ರೀ ಯದುಗಿರಿ ಪೀಠಾಧಿಪತಿ ಭೇಟಿ. ತಲಕಾಯಲಬೆಟ್ಟದಲ್ಲಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜಯರಾಮಸ್ವಾಮಿ ಆಶೀರ್ವಚನ. 1000 ವರ್ಷಗಳ ಹಿಂದೆಯೇ ಸಮಾಜದಲ್ಲಿನ ಅಸಮಾನತೆ, ತಾರತಮ್ಯ, ಮೂಢನಂಬಿಕೆಗಳ ವಿರುದ್ಧ ಧ್ವನಿ ಎತ್ತಿದವರು ಜಗದಾಚಾರ್ಯ ಶ್ರೀ ರಾಮಾನುಜಾಚಾರ್ಯರು ಅಂತ ಮೇಲುಕೋಟೆಯ ಯದುಗಿರಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಮೇಲುಕೋಟೆಯ ಯದುಗಿರಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಪಾಪಾಗ್ನಿ ನದಿ ದಡದಲ್ಲಿ ನೆಲೆಸಿರುವ ತಲಕಾಯಲ ಬೆಟ್ಟದ ಶ್ರೀ ಭೂನೀಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಮೇಲುಕೋಟೆಯ ಯದುಗಿರಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿ ಭೇಟಿ ನೀಡಿದರು. ಶ್ರೀ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನೆರೆದಿದ್ದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಜಗದಾಚಾರಿ ಶ್ರೀ ರಾಮಾನುಜಾಚಾರ್ಯರು ಸಮಾಜದಲ್ಲಿನ ಅಂದಿನ ಅಂಕುಡೊಂಕುಗಳನ್ನು ತಿದ್ದಿದ್ದ ಪರಿಣಾಮ ಇಂದು ದೇವಾಲಯಗಳಲ್ಲಿ ಬಡವ ಬಲ್ಲಿದ, ಆ ಜಾತಿ ಈ ಜಾತಿ ಎನ್ನದೇ ಎಲ್ಲರೂ ಆ ಭಗವಂತನ ದರ್ಶನ ಮಾಡಿ ಸೇವೆ ಮಾಡಲು ಇಲ್ಲಿ ಸೇರುವಂತಾಗಿದೆ ಅಂದರು. ಶ್ರೀನಿವಾಸನು ತಿರುಪತಿಯಲ್ಲಿ ಮಾತ್ರವೇ ಇಲ್ಲ, ಭಕ್ತರಿಗೆ ದರ್ಶನ ಮಾಡಲು ದೇಶದ ನಾನಾ ಕಡೆ ನೆಲೆಸಿದ್ದು ಅಲ್ಲೂ ಆತನೇ ಇದ್ದಾನೆ. ಆತನ ದರ್ಶನಕ್ಕೆ ಇಲ್ಲಿಗೆ ಬಂದಿದ್ದು ನನಗೆ ಅತೀವ ಸಂತಸ ತಂದಿದೆ ಅಂದರು. ನಾವೆಲ್ಲರೂ ಪ್ರತಿನಿತ್ಯ ಭಗವಂತನ ನಾಮಜಪವನ್ನ ಮಾಡಬೇಕು. ಪಾರಾಯಣ, ವೇದ ಸ್ತೋತ್ರ ಎಂದರೆ ಮತ್ತೇನೂ ಇಲ್ಲ, ಭಗವಂತನ ದರ್ಶನ ಮಾಡಿ ಆತನ ಗುಣಗಾನ ಮಾಡೋದಷ್ಟೇ ಎಂದ ಅವರು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಬದುಕನ್ನು ಸಾರ್ಥಕಪಡಿಸಿಕೊಳ್ಬೇಕು ಅಂದರು. ದೇವಾಲಯದಲ್ಲಿ ಪೂಜೆ ಆಶೀರ್ವಚನ ನಂತರ ಬೆಟ್ಟದ ಮೇಲತ್ತಿ ಅಲ್ಲಿನ ಮೂಲ ದೇವರಿಗೆ ಪೂಜೆ ಸಲ್ಲಿಸಿದ್ರು. ಬೆಟ್ಟದ ಮೇಲಕ್ಕೆ ಹತ್ತಲು ಭಕ್ತರಿಗೆ ನೆರವಾಗುವಂತೆ ರಸ್ತೆ ನಿರ್ಮಿಸಲು ಶ್ರೀಗಳು ದೇವಾಲಯದ ಅಭಿವೃದ್ಧಿ ಸಮಿತಿಯವರಲ್ಲಿ ಭಿನ್ನವಿಸಿಕೊಂಡರು. ಈ ವೇಳೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಮುಂದಿನ ಬ್ರಹ್ಮ ರಥೋತ್ಸವದ ವೇಳೆಗೆ ಬೆಟ್ಟದ ಮೇಲೆ ತಿರುಪತಿಯ ಬೆಟ್ಟದ ಮೇಲಿರುವಂತೆ 16 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಶಂಖಚಕ್ರ ಇರುವ ನಾಮದ ಎಲ್ಇಡಿ ಬಲ್ಬ್ಗಳನ್ನು ಅಳವಡಿಸುವ ಜೊತೆಗೆ ರಸ್ತೆ ಅಭಿವೃದ್ಧಿಯನ್ನು ಕೈಗೊಳ್ಳಲಾಗುವುದು ಅಂತ ಭರವಸೆ ಕೊಟ್ಟರು. ಶ್ರೀ ವೆಂಕಟರಮಣ ಸ್ವಾಮಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಡಿಪಿ ನಾಗರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪ ಸೇರಿ ವ್ಯವಸ್ಥಾಪನಾ ಸಮಿತಿಯ ನಿರ್ದೇಶಕರು ಹಾಜರಿದ್ದರು.
ಅವರ ವೈಭವ, ಅವರ ದಿವ್ಯವಾದಂಥ ಜೀವನ ಅತ್ಯದ್ಭುತವಾದಂಥದ್ದು. ಅವರು ಆದಿಶೇಷನ ಅವತಾರ. ಅವರು ಇಡೀ ಭಾರತದ ಎಲ್ಲ ಕಡೆ ಸಂಚಾರ ಮಾಡಿ, ಈ ರೀತಿ ದೇವಸ್ಥಾನಗಳ ಕಲ್ಪನೆನೇ ಇರಲಿಲ್ಲ. ಸ್ವಾಮಿ ರಾಮಾನುಜರು ತುಂಬ ಸರಳವಾಗಿ, ತುಂಬ ಸುಂದರವಾಗಿ ಒಂದು ವಿಧಾನವನ್ನು ರೂಪಿಸಿದರು. ದೇವಸ್ಥಾನ ನಿರ್ಮಾಣ ಮಾಡಿದ್ರು, ಅಲ್ಲಿ ಮೂರ್ತಿಗಳ ಪ್ರತಿಷ್ಠೆ ಮಾಡಿದ್ರು. ಶ್ರೀನಿವಾಸ ಇರ್ಬೋದು, ರಂಗನಾಥ ಇರ್ಬೋದು, ಕೃಷ್ಣ ಇರ್ಬೋದು, ರಾಮ ಇರ್ಬೋದು.
ಅಲ್ಲಿ ಆಗಮೋಕ್ತವಾಗಿ ಪೂಜೆ ಆಗೋ ರೀತಿ ಮಾಡಿದ್ರು. ಭಕ್ತರೆಲ್ಲ ಅಲ್ಲಿ ಬಂದು ಭಗವಂತನ ದರ್ಶನ ಮಾಡಿ ಅವರ ಕಷ್ಟ, ಸುಖ, ಆನಂದ, ಸಂತೋಷವನ್ನು ಹಂಚಿಕೊಂಡು ಆ ಭಗವಂತನ ಮುಂದೆ ಭಗವಂತನ ಗುಣಾನುಭವ ಮಾಡಿ. ಇವತ್ತು ಬೆಳಗ್ಗೆಯಿಂದ ನಮ್ಮ ನರಸಿಂಹಾಚಾರ್ಯ, ಅಂಗಾಲ್ ಗೋಷ್ಠಿ ಅವರೆಲ್ಲ, ವಿಜಯಲಕ್ಷ್ಮಿ ಅವರೆಲ್ಲ ದೇವಸ್ಥಾನಗಳಿಗೂ ಬಂದು ಭಗವಂತನ ಗುಣಾನುಭವ ಮಾಡ್ತಾರೆ. ಇನ್ನೇನಿಲ್ಲ, ಪಾರಾಯಣ, ಸ್ತೋತ್ರ, ದಿವ್ಯ ಪ್ರಬಂಧ, ವೇದ ಅಂದ್ರೆ ಇನ್ನೇನೂ ಇಲ್ಲ.
ನಮಃ. ಈ ದಿನ ನಾವೇನೆಂದರೆ ಯದುಗಿರಿ ಯತಿರಾಜ ನಾರಾಯಣ ಜೀಯರ್ ಸ್ವಾಮಿ ಅವರು ಇಲ್ಲಿಗೆ ಬಂದಿದ್ದಾರೆ.
ಕುರುಮೂರ್ತಿ ಒಂಚೂರು ಹಿಂದೆ.
ಏನಕ್ಕೆಂದರೆ ಈ ದೇವಸ್ಥಾನದ ಮಂಗಳಾಶಾಸನ ಮಾಡೋದಕ್ಕಾಗಿ. ಯಾಕಂದರೆ ಅವರು ಚಿಕ್ಕಂದಿನದಕ್ಕೂ ಕೂಡ ಅವರು ತಪಸ್ಸನ್ನು, ಅನುಷ್ಠಾನಗಳು ಅಂದರೆ ಜಪ ತಪ ಅನುಷ್ಠಾನಗಳು ಮಾಡ್ತಕ್ಕಂತಹ ಮಹಾಶಕ್ತಿ ಇರ್ತಕ್ಕಂತಹ ಸ್ವಾಮಿಗಳು. ಈ ದೇವಾಲಯಕ್ಕೆ ಕರೆಸಿ ಅವರನ್ನು ನಾವು ವಿಶೇಷವಾಗಿ ಪೂಜೆ ಮಾಡಿ ಇಲ್ಲೆಲ್ಲ ಕರೆಸಿ ಈ ರಸ್ತೆ ಅಭಿವೃದ್ಧಿ ಆಗಬೇಕನ್ನೋ ಕಾರಣದಿಂದ ನಾವು ಮಾಡಿದ್ದೇವೆ.
ಮೂರ್ತಿ ಅಲ್ಲಿ ನಿಲ್ಬೇಡ್ರಿ
ಇವತ್ತು ವಿಶೇಷವಾಗಿ ಇವತ್ತು ನಮ್ಮ ಮೇಲುಕೋಟೆ ಪೀಠಾಧಿಪತಿಗಳಾದ ರಾಮಾನುಜಾಚಾರ್ಯ ಗುರುಗಳು ಇವತ್ತು ಅವರು 82 ವರ್ಷ ಆದರೂ ಕೂಡ ಇವತ್ತು ಆ ಭಗವಂತನ ಶಕ್ತಿ ಇದೆ.
ಲೌಡಾಗಿ ಹೇಳಿ.
ಇವತ್ತು ಆ ಭಗವಂತನ ಶಕ್ತಿಯಿಂದ ಇವತ್ತು ಅವರು ಎಲ್ಲೂ ಕಿಂಚಿತ್ತೂ ಕೂಡ ಒಂದು ಚೂರು ಕೂಡ ಏನು ಒಂದು ಇದಿಲ್ಲದೆ ಮೇಲೆ ಬಂದು ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಇಲ್ಲಿರುವಂಥ ಎಲ್ಲ ರೈತಾಪಿ ವರ್ಗಕ್ಕೆ, ಸಕಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಒಳ್ಳೇದಾಗಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ. ಇಲ್ಲಿರುವಂಥ ಬರಡು ಭೂಮಿ ಅಂತಿದ್ರು, ಆ ಬರಡು ಭೂಮಿ ಎಲ್ಲ ಹಸುರು ಭೂಮಿಯಾಗಿ ಇಲ್ಲಿರುವಂಥ ಎಲ್ಲ ರೈತಾಪಿ ವರ್ಗಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅವ್ರು ಆಶೀರ್ವಾದ ಮಾಡ್ತಿದ್ರು. ನಾನು ಕೂಡ ಭಗವಂತನಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಪೂರ್ತಿ ಇಲ್ಲಿರುವಂಥ ಎಲ್ಲ ರೈತಾಪಿ ವರ್ಗ ಇರ್ಬೋದು, ಎಲ್ಲ ವರ್ಗದ ಜನಕ್ಕೂ ಕೂಡ ಅನುಕೂಲ ಆಗಲಿ. ಮುಂದಿನ ದಿನ ಇದೊಂದು ಥರ ಒಂದು ಒಳ್ಳೆ ಪುಣ್ಯಕ್ಷೇತ್ರವಾಗಲಿ, ಇಲ್ಲಿರುವಂಥ ಸುತ್ತಮುತ್ತ ಹಳ್ಳಿಗಳೆಲ್ಲ ಅಭಿವೃದ್ಧಿ ಆಗಲಿ, ಎಲ್ಲ ಜನಕ್ಕೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಒಂದು ಬೆಟ್ಟಕ್ಕೆ ಇವತ್ತು ಏನು ನಾವು ಕೆಳಗಡೆ ಈಗ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ಮಾಡಿ, ಅಲ್ಲಿ ನಮ್ಮ ವ್ಯವಸ್ಥಾಪನಾ ಕಮಿಟಿ ಅಧ್ಯಕ್ಷರು ಮತ್ತು ಎಲ್ಲ ಅಲ್ಲಿರುವಂಥ ಎಲ್ಲ ಸದಸ್ಯರುಗಳು ಸೇರಿ ಇವತ್ತು ಈ ದೇವಸ್ಥಾನಕ್ಕೆ ಒಂದು ರಸ್ತೆ ಮಾಡಬೇಕು ಅಂತ ನಾವು ಈಗಾಗಲೇ ಇನ್ನೂ ಅರ್ಧ ಗಂಟೆ ಅಲ್ಲಿ ಹಿಂದೆ ಅಂದ್ಕೊಂಡ್ವಿ. ಇವತ್ತು ಯತಿಗಳ ಆಶೀರ್ವಾದ ಕೂಡ ಆಯಿತು. ಅದಕ್ಕೆ ನಾನು ನೆಕ್ಸ್ಟ್ ಬರೋ ಸೊಗಡೆ ಇಲ್ಲಿ ರಸ್ತೆ ಆಗಿರಲಿ ಅಂತ. ಹಾಗಾಗಿ ಇಲ್ಲಿರುವಂಥ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರುಗಳು, ಭಕ್ತಾದಿಗಳು, ಎಲ್ಲ ಈ ಮುಖಂಡರುಗಳು ಅದಕ್ಕೆ ಗಮನ ಹರಿಸಿ ನಾವೆಲ್ಲರೂ ಒಟ್ಟಾರೆ ಸೇರಿ ಮುಂದಿನ ನಮ್ಮ ಒಂದು ಇವಾಗ ಏನು ರಥೋತ್ಸವ ಇದೆ, ಇನ್ನು ಫೆಬ್ರವರಿ 13ನೇ ತಾರೀಕು ರಥೋತ್ಸವ ಇದೆ. ಆ 13ನೇ ತಾರೀಕು ಒಳಗಡೆನೆ ಇಲ್ಲಿಗೆ ಒಂದು ರಸ್ತೆ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಭಗವಂತನ ಆಶೀರ್ವಾದ, ನಾವೆಲ್ಲ ಕೂಡ ನೆಪ ಮಾತ್ರರಷ್ಟೇ. ಆದಷ್ಟು ಬೇಗನೆ ಆ ಒಂದು ರಸ್ತೆ ಅಭಿವೃದ್ಧಿ ಕೆಲಸ ಆಗಲಿ. ಇಲ್ಲಿ ವಯಸ್ಸಾದವರು, ಕೈಲ ಆಗದೆ ಇರೋಂಥವ್ರು, ಮೇಲಕ್ಕೆ ಬೆಟ್ಟಕ್ಕೆ ಹತ್ತಕ್ಕಾಗದೇ ಇರೋಂಥವ್ರು ಎಷ್ಟೋ ಜನ ಅಲ್ಲಿ ಕೂಡ ಅವರು ಎಷ್ಟೋ ನೋವು ತಿಂತಿರ್ತಾರೆ. ಅಯ್ಯೋ, ರಸ್ತೆ ಇದ್ದಿದ್ರೆ ನಾವು ಕೂಡ ಮೇಲೆ ಹೋಗಿ ಭಗವಂತನ ದರ್ಶನ ಪಡಿಬೋದಿತ್ತು ಅಂತ. ಈಗ ಒಬ್ಬರು ವೆಂಡರ್ ಯಾರು ಮಾಡಬೇಕು ಅವ್ರ ಕಡೆಯಿಂದ ಬೇರೆ ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನಗಳು ಮಾಡಿರೋಂಥವ್ರಿಗೇನೆ ಅವ್ರಿಗೆ ಆರ್ಡರ್ ಕೊಡಬೇಕು ಅಂತೆಲ್ಲ ಮಾತುಕತೆನೂ ಮಾಡಿದ್ದೀವಿ. ಆದಷ್ಟು ಬೇಗನೆ ಅದನ್ನು ಕೂಡ ಅಭಿವೃದ್ಧಿ ಮಾಡ್ತೀವಿ. ಅದರ ಜೊತೆಗೆ ಒಟ್ಟಿಗೆ ರಸ್ತೆ ಕೂಡ ಆಗಿ ಇಲ್ಲೊಂದು ಪುಣ್ಯಕ್ಷೇತ್ರ ಏನು ಇವಾಗ ಕೆಳಗಡೆ ಪೂಜೆಗಳು ನಡೀತಾ ಇದೆ ತಲಕಾಲ್ ಬೆಟ್ಟ ಕೆಳಗಡೆ, ಅದೇ ರೀತಿ ಇಲ್ಲೂ ಕೂಡ ಬಂದಂಥ ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿ ಬಂದು ಎಲ್ಲ ಅವರು ವೆಹಿಕಲ್ಗಳಲ್ಲಿ ಇಲ್ಲೇ ಬಂದು ಈಸಿಯಾಗಿ ಪಾರ್ಕ್ ಮಾಡಿ ದೇವಸ್ಥಾನ ದರ್ಶನ ಮಾಡಿ ಹೋಗೋ ಥರ ಅನುಕೂಲ ಮಾಡಬೇಕು. ಇದೊಂದು ಪುಣ್ಯಕ್ಷೇತ್ರ ಆಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲಿರುವಂಥವ್ರು ಎಲ್ಲರ ಆಸೆ. ಆ ಭಗವಂತನಲ್ಲಿ ಎಲ್ಲರೂ ನಾವೆಲ್ಲ ಕೋರ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ತಲಕಾಲ್ ಬೆಟ್ಟ ಜಾತ್ರೆ ಅಂತಂತಂದ್ರೆ 50,000 ಜನ ಮಿನಿಮಮ್ ಸೇರ್ತಾರೆ. ಆ ದನಗಳು ಜಾತ್ರೆ ತುಂಬ ವಿಶೇಷ. ಇಲ್ಲಿ ಹಿಂದಿನಿಂದ ಏನು ನಡ್ಕೊಂಡ್ಬಂದಿತ್ತು, ಇಲ್ಲಿಗೆ ರಸ್ತೆ ಆದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಖಂಡಿತ ನಡ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಆ ಭಗವಂತ ಒಳ್ಳೇದು ಮಾಡಲಿ. ನಾವೆಲ್ಲ ನೆಪ ಮಾತ್ರರಷ್ಟೇ, ಎಲ್ಲ ನಾವು ಅಂದ್ಕೊಂಡಿದ್ದೀವಿ, ಮಾಡಿಸೋದೆಲ್ಲ ಆ ಭಗವಂತನು. ಆ ಭಗವಂತ ಮನ್ಸು ಮಾಡಿ ಇದಾಗಲಿ, ಒಂದು ಕಾರ್ಯಕ್ಕೆ ಬರಲಿ ಅಂತಂದರೆ ಖಂಡಿತ ಒಳ್ಳೇದಾಗುತ್ತೆ. ನಾನು ಆ ಭಗವಂತನ ನಂಬ್ತೀನಿ. ವಿಶೇಷ ಏನಂತಂದರೆ 6 ಲಕ್ಷ ಕೊಟೇಶನ್ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಅದನ್ನು ಸ್ಟಾರ್ಟ್ ಆಗೋ ರೀತಿಯಲ್ಲಿ ಭಗವಂತ ಆಶೀರ್ವಾದ ಮಾಡಲಿ, ಆದಷ್ಟು ಬೇಗ ಪ್ರಾರಂಭ ಆಗಲಿ.